ಶ್ರೀ ಗಂಗಾಂಬ ದೇವಾಲಯದ 31ನೇ ವಾರ್ಷಿಕೋತ್ಸವ.
ಗಂಗಮ್ಮ ದೇವತಾಭ್ಯೋಂ ಧೂಪಮಾಗ್ರಾಂ ಸಮರ್ಪಯಾಮಿ. ಧೂಪಾಂತರಮಧ್ಯೆ ಕರ್ಪೂರಮಂಗಳನೀರಾಜನಾಂಚ ಕರಿಷ್ಯೆ. ಲಕ್ಷ್ಮೀ ಕ್ಷೀರಸಮುದ್ರರಾಜನಯಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಬ್ದ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀರ್ಸರಸ್ವತೀಂ ಶ್ರಿಯರ್ಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಭವ ಸರ್ವದಾ. ಸರಸಿಜನಿಲಯೇ ಸರೋಜಾಸ್ಯ ಕಮಲತರಾಂ ಸುರಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞ ತ್ರಿಭುವನಬೋಧಿಕರಿ ಪ್ರಸೀದ ಮಹ್ಯಾಂ. ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವೀ ನಮಾಮ್ಯಚ್ಯುತವಲ್ಲಭಾಂ. ಶ್ರಿಯೇ ಜಾತಶ್ರಿಯಾನಿರ್ಯಾ ಶ್ರಿಯಂ ವಸೋ ಅಮೃತತ್ವಮಾಯ ಭವಂತಿ ಸತ್ಯಾಸ್ಮಿತಾಮಿತದ್ರೋ ಶ್ರಿಯಾ ಏವೈನಂ ತತ್ರಿಮ.
ಕೋಲಾರ ನಗರದ ಪೇಟೆ ಚಾಮನಹಳ್ಳಿಯಲ್ಲಿರುವ ಶ್ರೀ ಗಂಗಾಂಬ ದೇವಾಲಯದ 31ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಿಂದ ನಡೆಯಿತು. ಶನಿವಾರದಂದು ಗಂಗಾ ಪೂಜೆ, ಮೂಲದೇವರ ಹೋಮ, ಪೂರ್ಣಾಹುತಿ, ಪಂಚಾಮೃತ ಅಭಿಷೇಕ, ಉಯ್ಯಾಲೆ ಉತ್ಸವ ನಡೆಯಿತು. ಭಾನುವಾರದಂದು ಪಂಚಾಮೃತ ಅಭಿಷೇಕ, ಗ್ರಾಮಸ್ಥರಿಂದ ದೀಪೋತ್ಸವ, ಸಂಜೆ ಶ್ರೀ ಗಂಗಮ್ಮ, ಶ್ರೀ ಚೌಡೇಶ್ವರಿ ಮತ್ತು ಶ್ರೀ ಸಪ್ಪಲಮ್ಮ ದೇವಿಯರ ಮೆರವಣಿಗೆ ನಡೆಯಿತು.
ಹೆಸರು ಚಂದ್ರಶೇಖರ್ ದೀಕ್ಷಿತ್ ಅಂತ, ಪೇಟೆ ಚಾಮನಹಳ್ಳಿ ಗ್ರಾಮದ ಗಂಗಮಾಂಬ ದೇವಾಲಯದ ಅರ್ಚಕರು. ನಿನ್ನೆಯಿಂದ ಈ ಗಂಗಮಾಂಬ ದೇವಾಲಯದಲ್ಲಿ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನಡೆದಿದೆ, ಹೋಮ ಹವನಾದಿಗಳು ನಡೆದಿದೆ. ನಿನ್ನೆ ಸಂಜೆ ಉಯ್ಯಾಲೋತ್ಸವ ನಡೆದಿದೆ. ಇಂದು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಮತ್ತು ಈ ಚೌಡೇಶ್ವರಮ್ಮ, ಗಂಗಮ್ಮ, ಬೇಲೂರು ಗಂಗಮ್ಮ, ಎಲ್ಲಮ್ಮನಿಗೆ ದೀಪ ಅಲಂಕಾರಗಳಿರುತ್ತೆ. ಅದಾದ ನಂತರ ತದನಂತರ ಸಾಯಂಕಾಲದಲ್ಲಿ ಪ್ರಾಕಾರೋತ್ಸವ ಮತ್ತು ರಾಜಬೀದಿಗಳಲ್ಲಿ ಉತ್ಸವ ನಡೆಯುತ್ತೆ. ಹಾಗಾಗಿ ಇಲ್ಲಿ ಇವತ್ತು ಮತ್ತು ಇವತ್ತು ಸಂಜೆ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಹಾಗೂ ಚೌಡೇಶ್ವರಮ್ಮ ಮತ್ತು ಗಂಗಮ್ಮ, ಬೇಲೂರು ಗಂಗಮ್ಮ ಮತ್ತು ಎಲ್ಲಮ್ಮ ಇವ ಇಷ್ಟೂ ಈ ಗ್ರಾಮದ ದೇವತೆಗಳಾಗಿರೋದ್ರಿಂದ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇರುತ್ತೆ. ನಿನ್ನೆಯಿಂದ ನಡೀತಾ ಇದೆ. ನಿನ್ನೆ ಮತ್ತು ಇವತ್ತು ಪೇಟೆ ಚಾಮನಹಳ್ಳಿ, ಚೌಡೇಶ್ವರಿ ನಗರ ಇವೆಲ್ಲ ಒಂದೇ. ಆದರೂ ಇವಾಗ ನಗರಗಳು ಬೇರೆ ಮಾಡ್ಕೊಂಡಿದ್ದಾರೆ ಅಷ್ಟೇ ಹೊರತು ಇದೆಲ್ಲ ಪೇಟೆ ಚಾಮನಹಳ್ಳಿ ನಗರದಲ್ಲೇ ನಡೆಯುತ್ತೆ. ನಿನ್ನೆ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಗಣಪತಿ ಪೂಜೆ ಮತ್ತು ಗಂಗಾ ಭಾಗೀರಥಿ ಪೂಜೆ, ತದನಂತರ ಪುಣ್ಯಾಹ, ಕಲಶ ಸ್ಥಾಪನೆ, ಕಲಶಾರ್ಚನೆ ಮತ್ತು ಹೋಮ ಹವನಾದಿಗಳು ನಡೆದಿದೆ. ಅದಾದ ನಂತರ ಸಾಯಂಕಾಲ ಉಯ್ಯಾಲೋತ್ಸವ. ಇವತ್ತು ಪ್ರಾತಃ ಕಾಲದಲ್ಲಿ ಫಲಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಹೂವಿನ ಅಲಂಕಾರ ಗಂಗಮ್ಮ ದೇವಾಲಯಕ್ಕೆ ಮತ್ತು ಉತ್ಸವ ಮೂರ್ತಿಗೆ ಹೂವಿನ ಅಲಂಕಾರ ಮತ್ತು ಸಂಜೆ ಪಲ್ಲಕ್ಕಿ ಉತ್ಸವ, ಇದಿಷ್ಟು ನಡೆಯುತ್ತೆ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ವರ್ಷದ ವಾರ್ಷಿಕೋತ್ಸವ ಪ್ರತಿಷ್ಠಾಪನೆ, 31ನೇ ವರ್ಷದ ವಾರ್ಷಿಕೋತ್ಸವ. 100 ವರ್ಷ ಆಗಿದೆ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ. 100 ವರ್ಷದ ಈ ಗ್ರಾಮದಲ್ಲಿ ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. 100 ವರ್ಷದ ವಿಜೃಂಭಣೆಯಿಂದ ನಡೆದಿದೆ. ಈಗ 2 ದಿವಸ 24ನೇ ತಾರೀಕು ಶನಿವಾರ ಮತ್ತು 25 ಭಾನುವಾರ 2 ದಿನ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ ಪಲ್ಲಕ್ಕಿ ಉತ್ಸವ ಇದೆ. ಎಲ್ಲ ಗ್ರಾಮದ ಜನರೆಲ್ಲರೂ ಸೇರ್ತಾರೆ. ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದಿದೆ. ನಮ್ಮ ಎಲ್ಲ ಗ್ರಾಮದ ಎಲ್ಲ ಜನರು ಸಹಕರಿಸಿರೋದಕ್ಕೆ ಎಲ್ರಿಗೂ ನಮ್ಮ ಶ್ರೀ ಗಂಗಮಾಂಬ ಟ್ರಸ್ಟ್ನ ವತಿಯಿಂದ ಎಲ್ರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ಮುಂದಿನ ವರ್ಷ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರಲ್ಲಿ ಈ ಮೂಲಕ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಆಯ್ತು, ವಿಡಿಯೋ.
ಇನ್ನೇನಾದರೂ ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡಿ.
ಅದೇ ರೀತಿ 31ನೇ ವರ್ಷದ ವಾರ್ಷಿಕೋತ್ಸವ ಈ ಕಾರ್ಯಕ್ರಮಕ್ಕೆ ಮತ್ತು ಈ ದೇವಸ್ಥಾನ ಪ್ರತಿಷ್ಠಾಪನೆಗೆ ಯಾರ್ಯಾರು ಭಾಗಿಯಾಗಿದ್ರು, ಈ ಒಂದು ನಮಗೆ ಈ ತಾಯಿ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ನಾವು ನೋಡಿಕೊಂಡು ನಾವು ಒಂದು ಬೆಳೆದು ಬಂದ ರೀತಿಯಲ್ಲಿ ನಮ್ಮ ದೇವಸ್ಥಾನ ಅಧ್ಯಕ್ಷರಾಗಿರುವಂಥ ಸಿ ತ್ಯಾಗರಾಜಣ್ಣವರು, ಅದೇ ರೀತಿ ನಮ್ಮ ಅನಿಲ್ ಸರ್ ಅವರು, ಅದೇ ರೀತಿ ಕೋಳಿ ರಾಮಣ್ಣವರಾಗಿರ್ಬೋದು, ಅದೇ ರೀತಿ ಪ್ರತಿದಿನ ಈ ತಾಯಿಯ ಸೇವೆಯಲ್ಲಿ ಭಾಗಿಯಾಗಿ ಪ್ರತಿದಿನ ಯಾರೇ ಈ ತಾಯಿ ಸೇವೆ ಮಾಡಿದ್ರು ಮಾಡದೇ ಇದ್ರೂ ಪ್ರತಿದಿನ ಬೆಳಗ್ಗೆ ಬಂದ ತಾಯಿಗೆ ಒಂದು ಎರಡು ಕಡ್ಡಿ, ಒಂದು ಊದ್ಕಡ್ಡಿ ಕಡ್ಡಿನ ಹಚ್ಚಿ, ಅದೇ ರೀತಿ ಆ ತಾಯಿಗೆ ಪ್ರತಿದಿನ ಒಂದು ಪೂಜೆ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ನಮ್ಮ ಚಿದಂಬರ ಸ್ವಾಮಿಯವರು, ಅವ್ರಿಗೆಷ್ಟೇ ಧನ್ಯವಾದಗಳನ್ನ ಹೇಳಿದ್ರು ಸಾಕಾಗಲ್ಲ. ಯಾಕಂದ್ರೆ ಪ್ರತಿದಿನ ಏನೇ ಒಂದು ದೇವಸ್ಥಾನಕ್ಕೆ ಒಂದು ಕಷ್ಟ ಅಂತ ಬಂದಾಗ ಇಲ್ಲ ಪ್ರತಿಯೊಂದು ರೀತಿಯಲ್ಲೂ ಒಂದು ಸಹಕಾರ ಕೊಟ್ಟು ಒಂದು ಹಣದ ವಿಚಾರದಲ್ಲಿ ಆಗಿರಲಿ, ಇಲ್ಲ ದೇವಸ್ಥಾನದ ಕಾರ್ಯಕ್ರಮ ವಿಚಾರದಲ್ಲಾಗಲಿ, ಯಾವುದೇ ಕುಂದುಕೊರತೆಗಳನ್ನ ಇಲ್ಲದೆ ಎಲ್ಲ ರೀತಿಯಲ್ಲೂ ನೋಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಜನ್ರೇಷನ್ ಏನಿದೆಯೋ, ಈಗ ನಮ್ಮ ಒಂದು ಈಗ ಬರ್ತಿರೋ ಒಂದು ಜನ್ರೇಷನ್ಗೆ ಒಂದು ಸ್ಫೂರ್ತಿಯಾಗಿ ನಿಂತಿರುವಂಥ ಈ ನಾಲ್ಕು ಸ್ತಂಭಗಳು, ಅದೇ ರೀತಿ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿರುವಂಥ ಎಲ್ಲ ಸ್ನೇಹಿತರು. ಇವತ್ತಿನ ದಿನ ನಾವು ನಮ್ಮ ಸ್ನೇಹ ಇಲ್ಲ ನಾವು ಈ ರೀತಿ ಒಂದು ಒಗ್ಗಟ್ಟಾಗಿ ಇರಬೇಕು ಮತ್ತು ಯಾವುದೇ ಯಾವುದೇ ಒಂದು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿ, ಇಲ್ಲ ಯಾವುದೇ ಒಂದು ಕೋಪ ಮನಸ್ತಾಪಗಳು ಬಂದಾಗಲೂ ಇಲ್ಲ ನೀವು ಕೂತು ಮಾತಾಡಬೇಕು ಅನ್ನೋ ಒಂದು ಬುದ್ಧಿವಾದನ ಹೇಳಿ, ಇದೇ ರೀತಿ ನಡ್ಕೋಬೇಕು, ಇದೇ ರೀತಿ ಒಂದು ದೇವರ ಸೇವೆನ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲ ತಿಳಿಸ್ಕೊಟ್ಟಿರುವಂಥ ನಮ್ಮ ಹಿರಿಯರಾಗಿರುವಂಥ ಒಂದು ನಾಲ್ಕು ಸ್ತಂಭಗಳಾಗಿ ನಿಂತಿದ್ದಾರೆ ಅವರು. ತ್ಯಾಗಣ್ಣ ಆಗಿರ್ಬೋದು, ಇಲ್ಲ ಸಿದ್ದಾಬನ ಸ್ವಾಮಿ ಆಗಿರ್ಬೋದು, ಇಲ್ಲ ಅನಿಲ್ ಅಣ್ಣ ಆಗಲಿ, ಕೋಳಿ ರಮಣ್ಣ ಆಗಲಿ, ಅದೇ ರೀತಿ ಅವ್ರಿಗೆ ಒಂದು ಪ್ರತಿದಿನ ಒಂದು ಬೆನ್ನೆಲುಬಾಗಿ ನಿಂತು ಅವ್ರ ಜೊತೆ ಪ್ರತಿದಿನ ಅವರು ಏನೇ ಹೇಳಿದ್ರು, ಇಂಥ ರೀತಿಯಲ್ಲಿ ಅವ್ರು ಏನೇ ಹೇಳಿದ್ರು ಆ ಮಾತಿಗೆ ಅವರು ಚಾಚು ತಪ್ಪದೆ ಎಲ್ಲ ರೀತಿಯಲ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂಥ ಅವ್ರ ಸ್ನೇಹಿತರಾಗಿರ್ಬೋದು, ವೆಂಕಟೇಶ್ ಡಿಂಗಲ್ಲು, ಇಲ್ಲಾಂದರೆ ಸೌತೆಕಾಯಿ ಮುಂಜಾಣ ಆಗಿರಲಿ, ಕಟ್ ಮುಂಜಾಣ ಆಗಲಿ, ಅಪ್ಪಣ್ಣಣ್ಣ ಆಗಿರಲಿ, ಇಲ್ಲ ನಮ್ಮ ವೆಂಕಟೇಶ್ ಅಣ್ಣ ಕಾರ್ಪೆಂಟರ್ ಉಬರಣ್ಣ ಆಗಿರಲಿ, ಇದೇ ರೀತಿ ಎಲ್ಲ ಕ್ರಿಕೆಟ್ ಅಣ್ಣ ಆಗಿರಲಿ, ಎಲ್ಲರೂ. ಅಂದರೆ ನಾನು ಅವ್ರ ಹೆಸರು ಅಷ್ಟೊಂದು ನನಗೆ ಪ್ರಾಪರಾಗಿ ಗೊತ್ತಿಲ್ಲ, ಬಟ್ ಅವರು ಏನೇನೋ ಒಂದು.